ಪ್ರತಿ ಹತ್ತು ಕಿಲೋಮೀಟರ್ಗೆ ಒಂದು ಶಾಪ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ, ಎಲ್ ಆರ್ ಕ್ರಿಯೇಷನ್ shop.
ಓಕೆ
ಅದೇ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಎಮ್ ಆರ್ ಪಿ ಇದೆ ಸರ್ ಇದು. ಬಟ್ ನಾವು ಕೊಡ್ತಾ ಇರೋದು ಸಾವಿರ ರೂಪಾಯಿಗೆ ಆರು, ಅಲ್ಲಿಗೆ ನೂರ ಅರವತ್ತೈದು ರೂಪಾಯಿನೂ ಒಂದು ಟಾಪ್ ಬೀಳುತ್ತೆ ಸರ್. ಸಾವಿರ ರೂಪಾಯಿಗೆ ಆರು ಪ್ರೀಮಿಯಂ ಬ್ರ್ಯಾಂಡ್ ಏನಾದ್ರು ಕೊಡ್ತಾ ಇದ್ದಾರೆ ಅಂದರೆ ಅದು ಎಲ್ ಆರ್ ಕ್ರಿಯೇಷನ್ ಮಾತ್ರ ಕೊಡೋಕೆ ಸಾಧ್ಯ. S M L X L double X L triple X L ಬರುತ್ತೆ ಸರ್ ಇದ್ರೊಳಗಡೆ.
ಓಕೆ, ಎಲ್ಲ ಸೈಜು ಅವೈಲೇಬಲ್ ಇದೆ.
ಹೌದು, ಸಾವಿರ ರೂಪಾಯಿಗೆ ಆರು ಸರ್. ನೋಡಿ ಸರ್, ಇದೇ ಆಗಿದೆ ಅಂತ ಬಟ್ಟೆ ತುಂಬ ಚೆನ್ನಾಗಿದೆ ಸರ್.
ಓ, ಸೂಪರ್ ಆಗಿದೆ.
ಎಲ್ಲ ಪ್ರಿಂಟು ಬಾಂದಿನಿ ಪ್ರಿಂಟಲ್ಲಿ ಬಂದಿದೆ.
ಹ್ಞೂ ಹ್ಞೂ
ಈ ಒಂದು ಪ್ಯಾಂಟ್ ಯಾವ ಬ್ರ್ಯಾಂಡ್ ಅಂತ ಹೇಳಿದ್ರೆ ಫಸ್ಟ್ ಯಾರು ಹತ್ತು ಜನ ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ಅವರಿಗೆ ಒಂದು ಪ್ಯಾಂಟ್ ಫ್ರೀ ಸರ್.
ಹ್ಞೂ
ಇದು ಸಾವಿರ ರೂಪಾಯಿಗೆ ಐದು ಸರ್. ಇಷ್ಟು ಕಲರ್ ಬಂದಿದೆ ನೋಡಿ ಸರ್.
ಓಕೆ,
ನೋಡಿ ಸರ್, ಇದರಲ್ಲಿ ಸಿಲ್ವರ್ ಪ್ರಿಂಟ್ ಇದೆ. ಯಾವ ಥರ ಇದೆ ಅಂತ ಮೆಟೀರಿಯಲ್ ನೋಡಿ ಸರ್. ಸಿಂಕೇಜ್ ಆಗಲ್ಲ, ಕಲರ್ ಹೋಗಲ್ಲ, ಬಬಲ್ಸ್ ಬರಲ್ಲ ಸರ್. ಈ ಬಟ್ಟೆ ನೋಡ್ತಾ ಇದ್ದಂಗೆ ಅಯ್ಯೋ ಈ ಟಾಪ್ ತೋರ್ಸಾಗ ಅಯ್ಯೋ ಇದು ತಗೊಳ್ದ ಇದು ತಗೊಳ್ದ ಅಲ್ಲ ಇದು ತಗೊಳ್ದ ಇಲ್ಲ ಇದು ತಗೊಳ್ದ ಆ ಥರ ಕನ್ಫ್ಯೂಸ್ ಮಾಡಿನೇ ನಾವು ಕಳ್ಸೋದು ಕಸ್ಟಮರ್. ಸರ್ ಇದು ಸಾವಿರ ರೂಪಾಯಿಗೆ ಐದು ಸರ್.
ಸಾವಿರ ರೂಪಾಯಿ ಆಗಿದೆ. ಸಖತ್ತಾಗಿದೆ ಇದು ಪ್ರಿಂಟ್ ಎಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಸರ್ ಹೌದು ಸರ್, ಇವಾಗ ಏನು ಲೇಟೆಸ್ಟ್ ನೋಡ್ತಾ ಇದೆ ಅದೇ ಪ್ರಿಂಟೇ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಕಸ್ಟಮರ್ ನೋಡ್ತಾ ಇದ್ರೆ ಇನ್ನೂ ನೋಡಬೇಕು ಅಂತ ಅನ್ನಿಸ್ಬೇಕು. ಈ ಥರ ಚೆಕ್ ಮಾಡ್ತೀವಿ, ಕಾಣಿಸ್ತಾ ಇರ್ಬೋದಲ್ವ?
ಹ್ಞೂ ಹ್ಞೂ ಹ್ಞೂ
ಲ್ಯಾಬಲ್ಲಿ ಈ ಥರ ಮೆಟೀರಿಯಲ್ ಹಾಕಿ ಚೆಕ್ ಮಾಡಿಸ್ತೀವಿ.
ಓಕೆ,
ಕಲರೆಲ್ಲ ಏನು ಸಿಂಕೇಜ್ ಆಗಲ್ಲ ಸರ್.
ಹ್ಞೂ ಹ್ಞೂ
ಇದ್ರ ಪ್ರೈಸ್ ಬಂದು ಏನು ಅಂತಂದರೆ ಸಾವಿರ ರೂಪಾಯಿಗೆ ನಾಲ್ಕು ಸರ್. ಇದು ಲೀವಾ ಸರ್ಟಿಫೈಡ್, ಎಷ್ಟು ಪರ್ಸೆಂಟ್ ಸಿಂಕೇಜ್ ಆಗುತ್ತೆ ಅನ್ನೋದು ಸಹ ನೀಟಾಗಿ ಕಸ್ಟಮರ್ಗೆ ತೋರಿಸಿ ಸರ್.
ಸಾವಿರ ರೂಪಾಯಿಗೆ ನಾಲ್ಕು. ಹ್ಞೂ ಹ್ಞೂ ಹ್ಞೂ
ತೌಸಂಡ್ಗೆ ಫೋರ್ ಸರ್. ಯಾಕೆಂದರೆ ಎಲ್ಲ ವೀಕ್ಷಕರು ಆಲ್ಮೋಸ್ಟ್ ಚಿಕ್ಕಪೇಟೆಗೆ ಹೋಗಿರ್ತೀರಾ, ಅಲ್ಲಿ wholesale ರೇಟೇ ಇನ್ನೂರೈವತ್ತು ರೂಪಾಯಿ ಇದೆ.
ಹ್ಞೂ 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 ಹೌದು.
ಬಟ್ ನಾವು ಕಸ್ಟಮರ್ಗೆ ಇನ್ನೂರೈವತ್ತು ಕೊಡ್ತಾ ಇದೀವಿ ರಿಟೇಲು. wholesale ರೇಟಾಗಿ ಗಾರ್ಮೆಂಟ್ಸಿಂದ ಹೋಲ್ದು ಡೈರೆಕ್ಟಾಗಿ ಕಸ್ಟಮರ್ ಗ್ರಾಹಕರು ಕೊಡೋದ್ರಿಂದ ಆ ರೇಟಿಗೆ ನೋಡಿ ಸರ್ ನೆಕ್ಕು ಆ ರೇಟ್ ಕೊಡೋಕೆ ಸಾಧ್ಯ ಸರ್.
ಹ್ಞೂ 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 ಸಖತ್ತಾಗಿದೆ.
ನಾವು ಬರೀ ಸಾವಿರ ರೂಪಾಯಿ ನಾಲ್ಕು ನೋಡಿ ಸರ್, ಪ್ರಿಂಟ್ ಯಾವ ಥರ ಇದೆ ಅಂತ.
ಓಕೆ, ಓ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸರ್ ಪ್ರಿಂಟ್ ಇದು.
ಖಂಡಿತ ಸರ್, ಕಮ್ಮಿ ಅಂತಂದ್ರೆ ಒಂದು ಇಪ್ಪತ್ತು ಕಲರ್ ಆದ್ರೂ ಕೊಡ್ತೀವಿ ನಮಗೆ.
ಹ್ಞೂ ಓಕೆ,
ಬಟ್ಟೆ ಎಲ್ಲ ಫುಲ್ಲು ಲೆನಿನ್ ಟೈಪ್ ಇದೆ. ಬೇಕಾದ್ರೆ ನಿಮ್ಮ ಕೈಯಲ್ಲಿ ರಬ್ ಮಾಡಿ ಸರ್, ನೈಲ್ ಇದೆ ಅಲ್ವಾ ಸರ್, ಜೋರಾಗಿ ರಬ್ ಮಾಡಿ ಸರ್. ಇಲ್ಲ ಸರ್, ಬಟ್ಟೆ ಹೊಡೆದ್ರೆ ನೀವು ಕಾಸು. ಒಂದೇ ದಿನದಲ್ಲಿ ಪೂರ್ತಿ ಅಂಗಡಿ ಸೆಟಪ್ ಮಾಡಿದೀವಿ.
ಸೆಟಪ್ ಮಾಡಿದ್ದೀರಾ?
ರೀಸನ್ ಏನಕ್ಕೆ ಅಂದ್ರೆ ಹಬ್ಬ ಬರೀ ಐದು ದಿವಸ ಇದೆ ಸರ್.
ಹೌದು. ಓಕೆ
ಇಷ್ಟೆಲ್ಲ ಮಾಡೋಕ್ಕೆ ಧೈರ್ಯ ಯಾರು ಗೊತ್ತಾ ಸರ್? ನಮ್ಮ ಕಸ್ಟಮರ್ಗಳು ಸರ್.
ಓಕೆ, ಸಪೋರ್ಟು.
ಅವ್ರು ಕೊಡ್ತಾರ ಒಂದು ಆಶೀರ್ವಾದ, ಒಂದು ಸಪೋರ್ಟಿಂದ ಒಂದೇ ದಿನಕ್ಕೆ ಅಂಗಡಿ ಸೆಟ್ ಮಾಡೋಂಥ ಪವರ್ ಬಂದಿದೆ ಸರ್. ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಸರ್.
ಹ್ಞೂ ಹ್ಞೂ
ಈ ಒಂದು ಬ್ರ್ಯಾಂಡ್ ಆನ್ಲೈನಲ್ಲೂ ಇದೆ. ನಾವು ಕೊಡ್ತಾ ಇರೋದು ಬರೀ ಐನೂರು ರೂಪಾಯಿ ಸರ್. ಬೇಸಿಗೆಗಾಲ ಇದೆ ಅಲ್ವಾ ನೋಡಿ ಸರ್, ಇಷ್ಟು ವೆರೈಟಿ ಇದೆ ಸರ್.
ಹ್ಞೂ ಓಕೆ, ಸೂಪರ್.
ಇವಾಗ ಬೇಕಾದ್ರೆ ಅವ್ರು ಬಂದು ಚೆಕ್ ಮಾಡ್ಕೋಬೋದು, two hundred G S M maintain ಮಾಡಿದಾನೋ ಇಲ್ವೋ ಅಂತ.
ಹ್ಞೂ ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇದೆ ಸರ್. ಹೆವಿ ಹೆವಿ ಮೆಟೀರಿಯಲ್.
ಇದು
ಸಾವಿರ ರೂಪಾಯಿಗೆ ನಾಲ್ಕು ಸರ್ ಇದು.
ಹ್ಞೂ ಹ್ಞೂ plazoes.
S M L X L double X L ಬರುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಮಾಡಿ ಸರ್. ಇದು ಪ್ರೈಸ್ ಬಂದು ಸಾವಿರ ರೂಪಾಯಿಗೆ ಐದು ಸರ್. ಇದರಲ್ಲಿ ಸೈಜ್ ಬಂದು S M L X L double X L ಬರುತ್ತೆ ಸರ್ ಇದರಲ್ಲಿ.
ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ನೀವೇನಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ವಿತೌಟ್ ಮಿಸ್ಸು ನೀವು ವಿಡಿಯೋನ ನೋಡ್ಬೋದು. ಸೊ ಫ್ರೆಂಡ್ಸ್, ನಾನಿವತ್ತು ಬಂದಿರೋದು ಮಾಗಡಿ ರೋಡ್ ಹತ್ರ Nilagirithopu ಬಸ್ ಸ್ಟಾಪ್. ಇದು very near to Sunkadakatte. So ಇಲ್ಲಿ ಒಂದು ಫ್ಯಾಕ್ಟ್ರಿ ಔಟ್ಲೆಟ್ಗೆ ಬಂದಿದ್ದೀನಿ. ಸೊ ಇಲ್ಲಿ ಕಂಪ್ಲೀಟ್ ಲೇಡೀಸ್ ವೇರ್ ಸಿಗುತ್ತೆ. ಸೊ ನಿಮಗೆ all kinds of kurtis available ಇದೆ. Two piece, three piece, simple kurtis, embroidery kurtis, umbrellas, plazzos, patialas, ಏನು ಬೇಕು ಎಲ್ಲದೂ ಅವೈಲಬಲ್ ಇದೆ. ಸೊ ಇದು ಬ್ರಾಂಚ್ ಬಂದ್ಬಿಟ್ಟು ನಿಮಗೆ ತುಂಬ ಫೆಮಿಲಿಯರು, ಅಂದರೆ ಲೈಕ್ ನನ್ನ ಚಾನಲಲ್ಲಿ ತುಂಬ ವಿಡಿಯೋ ಬಂದಿದೆ ಇವ್ರದ್ದು, L R Creations Bidadi. So ಇದೊಂದು ಬ್ರಾಂಚ್ ಬಂದ್ಬಿಟ್ಟು L R Creations Bidadi ಅವ್ರದ್ದು ಫೋರ್ಟೀನ್ತ್ ಬ್ರಾಂಚ್ ಆಗಿರುತ್ತೆ. ಸೊ ಬನ್ನಿ ಹೋಗೋಣ. ಸೊ ಈ ಬ್ರಾಂಚಲ್ಲಿ ಏನೇನು ಅವೈಲಬಲ್ ಇದೆ, ಏನೇನು ರೇಟು ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start. Sir ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್ ಇವತ್ತು ನಾವು ಎಲ್ಲಿ ಬಂದಿದ್ದೀವಿ, ಹಾಗೆ ನಿಮ್ಮ ಇದು ಎಷ್ಟನೇ ಬ್ರಾಂಚ್ ಎಲ್ ಆರ್ ಕ್ರಿಯೇಷನ್ಸ್ ಅವ್ರದ್ದು?
ಸರ್ ಇದು ಎಲ್ ಆರ್ ಕ್ರಿಯೇಷನ್ದು ಹದಿನಾಲ್ಕನೇ ಬ್ರಾಂಚ್ ಸರ್ ಇದು.
ಹ್ಞೂ
ಇದು ಸುಂಕದಕಟ್ಟೆಯಲ್ಲಿ ಇರೋದು. ಏನು ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, ಇವಾಗ ಸುಮಾರು ವೀಡಿಯೋಸಲ್ಲಿ ನೋಡಿದ್ದೀರಾ. ಅದೇ ಥರನೂ ಇಲ್ಲೂ ಸಹ ಆಫರ್ ಇದೆ. ರೀಸನ್ ಏನಕ್ಕಪ್ಪ ಸುಂಕದಕಟ್ಟೆ ಮಾಡಿದ್ದೀವಿ ಅಂತಂದರೆ, ಇವಾಗ ಟ್ರಾಫಿಕ್ ತುಂಬ ಜಾಸ್ತಿ ಆಗ್ತಾ ಇದೆ ಬೆಂಗಳೂರಲ್ಲಿ. ಇವಾಗ ಜಸ್ಟ್ ಮೆಜೆಸ್ಟಿಕ್ಕಿಂದ ಇಲ್ಲಿ ಬರೋಕ್ಕಾಗಲಿ, ಇಲ್ಲಿಂದ ಜಸ್ಟ್ ಮಾರ್ಕೆಟ್ಗೆ ಹೋಗೋಕ್ಕಾಗಲಿ ಮೂರು ಅವರ್ ಟೈಮ್ ತೊಗೊಳ್ತಾ ಇದೆ. ಆ ಮೂರು ಅವರ್ ಪಾಪ ಅವರು ಬೇರೆ ಬೇರೆ ಕಡೆ ನಮ್ಮ ಔಟ್ಲೆಟ್ ಬಂದು ಹೋಗೋಷ್ಟೊತ್ತಿಗೆ ಒಂದು ದಿನ ತಗೋತಾ ಇದ್ದಾರೆ. ಪಾಪ ಅವರು ಅವ್ರಿಗೂ ಟಯರ್ಡು ಈ ಈ ಬೇಸಿಗೆಗಾಲದಲ್ಲಿ. ಅದಕ್ಕೋಸ್ಕರ ಏನು ಮಾಡಿದ್ದೀವಿ, ನಿಯರ್ ಪ್ರತಿ ಹತ್ತು ಕಿಲೋಮೀಟರ್ಗೆ ಒಂದು ಶಾಪ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ, L R creation shop.
okay
ಅದೇ ಅದೇ ಥರನ ಮಾಡಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರಾಗಿ ಈಗ ಒಂದು ಸುಂಕದಕಟ್ಟೆ ಮಾಡಿದ್ದೀವಿ ಸರ್. ತುಂಬ ಕ್ಲೌಡ್ ಇರೋಂಥ ಏರಿಯಾ.
ಓಕೆ.
ಹಾಗಾಗಿ ಸರ್ ಇಲ್ಲಿ ಯಾವ ಥರ ಸ್ಪೆಷಲ್ ಐಟಮ್ ಅಂತಂದರೆ ಸಾವಿರ ರೂಪಾಯಿಗೆ ಆರು ಟಾಪ್ ಸರ್. ಸಾವಿರ ರೂಪಾಯಿಗೆ ಆರು ಟಾಪ್ ಕೊಡ್ತಾ ಇದೀವಿ ಅಂತ ಯಾವುದೋ ಲೋಕಲ್ ಕೊಡ್ತಾ ಇಲ್ಲ ಸರ್. ಇಲ್ಲಿ ನೋಡಿ ಸರ್ ಮೆಟೀರಿಯಲ್ ಯಾವ ಥರ ಇದೆ ಅಂತ. ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಎಮ್ ಆರ್ ಪಿ ಇದೆ ಸರ್ ಇದು. ಬಟ್ ನಾವು ಕೊಡ್ತಾ ಇರೋದು ಸಾವಿರ ರೂಪಾಯಿಗೆ ಆರು, ಅಲ್ಲಿಗೆ ನೂರ ಅರವತ್ತೈದು ರೂಪಾಯಿನೋ ಒಂದು ಟಾಪ್ ಬೀಳುತ್ತೆ ಸರ್.
ಓಕೆ
ನೋಡಿ ಸರ್, ಸಾವಿರ ರೂಪಾಯಿಗೆ ಆರು ಟಾಪು. ಕಸ್ಟಮರ್ ಒಂದ್ಸರಿ ನೀಟಾಗಿ ತೋರಿಸಿ ಸರ್, ಫುಲ್ಲು ಝೂಮ್ ಮಾಡಿ ತೋರಿಸಿ. ಪ್ರಿಂಟು ಗೋಲ್ಡ್ ಪ್ರಿಂಟರು ಬರಲಿ, ಯಾವ್ದಾದ್ರು ಬರಲಿ ಸರ್, ತುಂಬ ಕಮ್ಮಿ ರೇಟ್ ಇದೆ ಸರ್.
ಹ್ಞೂ ಹ್ಞೂ
ಇವತ್ತಿನವರೆಗೂ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಚಾನಲಲ್ಲಿ ನಮ್ಮ ವೀಕ್ಷಕರು ನೋಡಿದ್ದಾರೆ. ಸಾವಿರ ರೂಪಾಯಿಗೆ ಆರು ಪ್ರೀಮಿಯಂ ಬ್ರ್ಯಾಂಡ್ ಏನಾದ್ರು ಕೊಡ್ತಾ ಇದ್ದಾರೆ ಅಂದರೆ ಅದು ಎಲ್ ಆರ್ ಕ್ರಿಯೇಷನ್ ಮಾತ್ರ ಕೊಡೋಕೆ ಸಾಧ್ಯ. ಇಲ್ಲಿ ನೋಡಿ ಸರ್, ತುಂಬ ಜನ ರಿವ್ಯೂ ತುಂಬ ಚೆನ್ನಾಗಿ ಬರ್ದಿದ್ರ ಖಂಡಿತವಾಗ್ಲೂ. ಅದೇ ಥರ ರಿವ್ಯೂ ಒಂದು ಸ್ವಲ್ಪ ಬ್ಯಾಡ್ ರಿವ್ಯೂ ಇದೆ, ಫೋನ್ ಎತ್ತಲ್ಲ ಅಂತ. ಅದೆಲ್ಲ ಇವಾಗೆಲ್ಲ ಕರೆಕ್ಟ್ ಮಾಡಿದ್ವಿ ಎಲ್ಲ ಬ್ರಾಂಚಲ್ಲೂ. ಯಾಕೆಂದ್ರೆ ಹೊಸ ಅನುಭವ ಇರೋದ್ರಿಂದ, ಬ್ರಾಂಚ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ತೊಡಕುಗಳು ಬರ್ತಾ ಇದಾವೆ. ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ ಸರ್ ಅದು.
ಓಕೆ
ನೋಡಿ ಸರ್ ಯಾವ ಥರ ವೆರೈಟೀಸ್ ಇದೆ. S M L X L double X L triple X L ಬರುತ್ತೆ ಸರ್ ಇದ್ರೊಳಗಡೆ.
ಓಕೆ ಎಲ್ಲ ಸೈಜು ಅವೈಲಬಲ್ ಇದೆ.
ಹೌದು, ಸಾವಿರ ರೂಪಾಯಿಗೆ ಆರು ಸರ್.
ಓಕೆ
ನೋಡಿ ಸರ್ ಮೆಟೀರಿಯಲ್ ಯಾವ ಥರ ಇದೆ ಅಂತ.
ಸೊ ತುಂಬ ಜನ ಡೌಟ್ ಇರುತ್ತೆ, ಸೊ ಎಲ್ ಆರ್ ಕ್ರಿಯೇಷನ್ಸ್ ಬಾಕಿ ಬ್ರಾಂಚಲ್ಲಿ ಸಿಗೋದು ಇಲ್ಲೂ ಸಿಗತ್ತಾ ಅಂತೇಳಿ, ಹೇಗೆ ಸರ್?
ಸರ್ ಏನಾಗ್ತದೆ ಅಂದರೆ ಒಂದೊಂದು ಬ್ರಾಂಚ್ಗೆ ಒಂದೊಂದು ಸ್ವಲ್ಪ ಬಟ್ಟೆ ಚೇಂಜ್ ಆಗ್ತಾ ಇದೆ.
ಹಾಂ
ರೀಸನ್ ಏನಕ್ಕೆ ಅಂತಂದ್ರೆ ಸರ್, ಇವಾಗ ಹೊಲ್ದಿರೋದೆಲ್ಲ ಒಂದೊಂದು ಬ್ರಾಂಚಿಗೆ ಕೊಡ್ತಾ ಇದೀವಿ. ನೆಕ್ಸ್ಟ್ ಬ್ರಾಂಚಿಗೆ ಮತ್ತೆ ಮೆಟೀರಿಯಲ್ ಕೊಡಬೇಕು ಅಂದ್ರೆ ಮತ್ತೆ ಹೊಸ ಸಿಗ್ತಾ ಇರುತ್ತೆ ಸರ್.
ಓಕೆ ಸೊ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ.
ನೆಕ್ಸ್ಟ್ ಹಾಂ ಹೌದು, ಏಪ್ರಿಲಿಂದ ಆಚೆಗೆ ಎಲ್ಲ ಬ್ರಾಂಚಲ್ಲಿ ಒಂದೇ ಥರ ಮೆಟೀರಿಯಲ್ ಸಿಗುತ್ತೆ ಸರ್.
ಓಕೆ ಓಕೆ ಓಕೆ
ನೋಡಿ ಸರ್ ಇದೇ ಆಗಿದೆ ಅಂತ ಬಟ್ಟೆ ತುಂಬ ಚೆನ್ನಾಗಿದೆ ಸರ್.
ಓ ಸೂಪರ್ ಆಗಿದೆ.
ಎಲ್ಲ ಪ್ರಿಂಟು ಬಾಂದಿನಿ ಪ್ರಿಂಟಲ್ಲಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸಾವಿರ ರೂಪಾಯಿಗೆ ಆರು ಸರ್ ಇದು ಮೆಟೀರಿಯಲ್.
ಸಾವಿರ ರೂಪಾಯಿ ಆರು
ಹೌದು ಸರ್, ಓಪನ್ ಡೇ ಆಫರ್ ಅಂತ.
open day offer.
ಹಾಂ, ಇದು ಯುಗಾದಿ ಹಬ್ಬ ಆಗೋವರೆಗೂ ಈ ಥರ ಪ್ರೀಮಿಯಂ ಮೆಟೀರಿಯಲ್ ಸಾವಿರಕ್ಕೆ ಆರು ಕೊಡ್ತೀವಿ ಸರ್.
Okay so Ugadi ಹಬ್ಬ ತನಕ ಇದು ಆಫರ್ ಇರುತ್ತೆ, ಅದ ನಂತರ ಸ್ವಲ್ಪ ಚೇಂಜ್ ಆಗ್ಬೋದಲ್ವಾ?
ಹೌದು ಸರ್, ಹೌದು ಹೌದು, ಇದು ಪ್ರೀಮಿಯಂ ಕೊಟ್ಟಿದ್ದೀವಲ್ಲ ಸರ್, ಹಾಗಾಗಿ.
ಓಕೆ ಓಕೆ
ನೋಡಿ ಸರ್, ಇಷ್ಟು ವೆರೈಟಿ ಇದೆ ಸರ್. ಸರ್ ಇವಾಗ ನೋಡಿದ್ರಿ ತೌಸಂಡ್ಗೆ ಸಿಕ್ಸು, ತುಂಬ ಒಳ್ಳೆ ಮೆಟೀರಿಯಲ್ಲು, ಫಸ್ಟ್ ಕ್ಲಾಸ್ ಇರೋ ಮೆಟೀರಿಯಲ್ ತೋರಿಸಿದ್ದೀವಿ. ಈಗ ಒಂದು ಸ್ವಲ್ಪ ಪ್ರೀಮಿಯಂ ಮೆಟೀರಿಯಲಲ್ಲಿ ಸ್ಟ್ಯಾಂಡರ್ಡ್ ಆಗಿರೋಂಥ ಮೆಟೀರಿಯಲ್ ತೋರಿಸ್ತಾ ಇದ್ದೀನಿ ನೋಡಿ ಸರ್. ಇದು ಸಾವಿರ ರೂಪಾಯಿಗೆ ಐದು ಸರ್. ಇಷ್ಟು ಕಲರ್ ಬಂದಿದೆ ನೋಡಿ ಸರ್.
ಓಕೆ.
ಇದರಲ್ಲಿ ಇನ್ನೂ ತುಂಬ ಕಲರ್ಸ್ ಇದೆ, ಇಲ್ಲೆಲ್ಲ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ವೆರೈಟೀಸ್ ಇದೆ. ಇಷ್ಟು ಕಲರ್ಸ್ ಇದೆ ಸರ್, ತುಂಬ ಸೆಲೆಕ್ಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದ್ಸರಿ ಶಾಪಿಗೆ ವಿಸಿಟ್ ಮಾಡಿ, ಕ್ಯಾಮ್ರಾದಲ್ಲಿ ನೋಡಿದ್ರೆ ಏನೂ ಗೊತ್ತಾಗಲ್ಲ. ಒಂದ್ಸರಿ ಶಾಪ್ ವಿಸಿಟ್ ಮಾಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಸರ್. ನೋಡಿ ಸರ್, ಇದರಲ್ಲಿ ಸಿಲ್ವರ್ ಪ್ರಿಂಟ್ ಇದೆ, ಯಾವ ಥರ ಇದೆ ಅಂತ ಮೆಟೀರಿಯಲ್ ನೋಡಿ ಸರ್. ಸಿಂಕೇಜ್ ಆಗಲ್ಲ, ಕಲರ್ ಹೋಗಲ್ಲ, ಬಬಲ್ಸ್ ಬರಲ್ಲ ಸರ್.
ಹ್ಞೂ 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 ಚೆನ್ನಾಗಿದೆ.
ಸಾವಿರ ರೂಪಾಯಿಗೆ ಐದು sir. S M L X L double X L ಬರುತ್ತೆ ಸರ್ ಇದು.
ಓಕೆ
ನೋಡಿ ಸರ್, ಒಂದ್ಕಿಂತ ಒಂದು ಪ್ರಿಂಟ್ ಚೆನ್ನಾಗಿದೆ. ಈ ಬಟ್ಟೆ ನೋಡ್ತಾ ಇದ್ದಂಗೆ ಅಯ್ಯೋ ಈ ಟಾಪ್ ತೋರ್ಸೋಕೆ ಅಯ್ಯೋ ಇದು ತೊಗೊಳ್ದ ಇದು ತೊಗೊಳ್ದ ಅಲ್ಲ ಇದು ತೊಗೊಳ್ದ ಇಲ್ಲ ಇದು ತೊಗೊಳ್ದ, ಆ ಥರ ಕನ್ಫ್ಯೂಸ್ ಮಾಡಿನೇ ನಾವು ಕಳ್ಸೋದು ಕಸ್ಟಮರ್ಗೆ. ಅವರೇ ನೋಡಿ ನೋಡಿ ಕನ್ಫ್ಯೂಸ್ ಆಗ್ಬಿಡ್ಬೇಕು ಸರ್. ಆ ಥರ ಸೆಲೆಕ್ಷನ್, ಆ ಥರ ಪ್ರಿಂಟು ನೋಡಿ ಸರ್. ಗೋಲ್ಡ್ ಲೈನ್ ಹೆಂಗೆ ಹಾಕ್ಸಿದೀವಿ ಅಂತ ಪ್ರಿಂಟ್ನ ಓನ್ ಪ್ರಿಂಟ್ ತೊಗೊಂಬಂದು ಮಾಡಿರೋದು.
ಓಕೆ, ಚೆನ್ನಾಗಿದೆ ಪ್ರಿಂಟು.
ಆ ಥರ ಪ್ರಿಂಟು ಎಲ್ಲ ಸೆಲೆಕ್ಷನ್ ನಾನೇ ಮಾಡ್ತೀನಿ ಸರ್. ಪ್ರಿಂಟ್ ಹಿಂಗೆ ಬರಬೇಕು, ಈ ಥರನೇ ಇರಬೇಕು ಕ್ವಾಲಿಟಿ ಅಂತ ಅಂದ್ಬಿಟ್ಟು ಅಷ್ಟು ಕೇರ್ ತೊಗೊಂಡು ಮೆಟೀರಿಯಲ್ ರೆಡಿ ಮಾಡ್ತೀವಿ ಸರ್. ಇದು ಸಾವಿರ ರೂಪಾಯಿಗೆ ಆಯಿತು ಸರ್.
ಸಾವಿರ ರೂಪಾಯಿ ಇದೆ. ಸಖತ್ತಾಗಿದೆ ಇದು ಪ್ರಿಂಟ್ ಎಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಸರ್ ಹೌದು ಸರ್, ಇವಾಗ ಏನು ಲೇಟೆಸ್ಟ್ ಓಡ್ತಾ ಇದೆ ಅದೇ ಪ್ರಿಂಟೇ ಮಾಡಿದ್ದೀವಿ ಸರ್.
ಹ್ಞೂ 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 Okay, nice
ಕಸ್ಟಮರ್ಗೆ ಯಾವ್ದು ಇಷ್ಟ ಆಗುತ್ತೆ ದಯವಿಟ್ಟು ಆದಷ್ಟು ಬೇಗ ಸುಂಕದ ಕಡೆ ಇರೋಂಥ ಎಲ್ ಆರ್ ಕ್ರಿಯೇಷನ್ ಬಂದು ಬೇಗ ಗ್ರಾಪ್ ಮಾಡ್ಕೋಬೇಕು ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಈ ಒಂದು ಅವಕಾಶನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ನೋಡಿ ಸರ್, ಕಸ್ಟಮರ್ ನೋಡ್ತಾ ಇದ್ರೆ ಇನ್ನೂ ನೋಡಬೇಕು ಅಂತ ಅನ್ನಿಸ್ಬೇಕು
ಸರ್.
ನೋಡಿ
ತುಂಬ ಜನ ವೀಡಿಯೋದಲ್ಲೆಲ್ಲ ಕಮೆಂಟ್ ಹಾಕ್ತಾರೆ ಸರ್, ನಮ್ಮ ಏರಿಯಾದಲ್ಲಿ ಒಂದು ಮಾಡಿ, ನಮ್ಮ ಏರಿಯಾದಲ್ಲಿ ಒಂದು ಮಾಡಿ ಬ್ರಾಂಚು ಅಂತ ಹೇಳ್ಬಿಟ್ಟು.
ಸರ್. ಖಂಡಿತ ನಮ್ಮ ಕಸ್ಟಮರ್ದು ಇದೇ ಥರ ಆಶೀರ್ವಾದ ಇರಲಿ, ಆದಷ್ಟು ಬೇಗ ಎಲ್ಲ ಕಡೆನೂ ಮಾಡ್ತೀವಿ ಸರ್. ಹಾಗೆ ನಿಮ್ಗೆ ಇನ್ನೊಂದು ತೋರಿಸ್ತೀವಿ ಸರ್. ಇಲ್ಲಿ ಮೆಟೀರಿಯಲ್ನ ನಾವು ಯಾವ ಥರ ಸೋರ್ಸ್ ಮಾಡಿ ಯಾವ ಥರ ರೆಡಿ ಮಾಡ್ತೀವಿ ಅನ್ನೋದಕ್ಕೆ ನಿಮ್ಗೊಂದು ಉದಾಹರಣೆ ಇಲ್ಲಿ ನೋಡಿ ಸರ್. ಈ ಥರ ಚೆಕ್ ಮಾಡ್ತೀವಿ, ಕಾಣಿಸ್ತಾ ಇರ್ಬೋದಲ್ವ?
ಹ್ಞೂ ಹ್ಞೂ ಹ್ಞೂ
ಲ್ಯಾಬಲ್ಲಿ ಈ ಥರ ಮೆಟೀರಿಯಲ್ ಹಾಕಿ ಚೆಕ್ ಮಾಡಿಸ್ತೀವಿ.
ಓಕೆ. ಹ್ಞೂ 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 ಸೊ ಲ್ಯಾಬಲ್ಲಿ ಚೆಕ್ ಮಾಡಿರೋದು.
ಹಾಂ, ಲ್ಯಾಬಲ್ಲಿ ಚೆಕ್ ಮಾಡಿರೋದು ಲೀವಾ ಸರ್ಟಿಫೈಡ್, ಎಷ್ಟು ಪರ್ಸೆಂಟ್ ಸಿಂಕೇಜ್ ಆಗುತ್ತೆ ಅನ್ನೋದು ಸಹ ನೀಟಾಗಿ ಕಸ್ಟಮರ್ಗೆ ತೋರಿಸಿ sir.
ಹ್ಞೂ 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 Okay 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 okay
ನಾವು ಇಷ್ಟು ಕೇರ್ ತಗೊಂಡು ಮೆಟೀರಿಯಲ್ ರೆಡಿ ಮಾಡ್ತೀವಿ ಸರ್.
okay
ಅದನ್ನ ನಿಮ್ಗೆ ತೋರಿಸ್ಬೇಕು ಅಂತಂತಾನೆ ಲ್ಯಾಬಿಂದ ಆ ಒಂದು ಫೋಟೋನ ಕಲೆಕ್ಟ್ ಮಾಡಿ ನಿಮ್ಗೆ ಕೊಟ್ಟಿದ್ದೀವಿ ಸರ್.
okay
sir ಇವಾಗ ನೀವು ತೌಸಂಡ್ಗೆ ಸಿಕ್ಸು ತೌಸಂಡ್ಗೆ ಫೈವ್ ನೋಡಿದ್ರಿ. ಇವಾಗ ಪ್ರೀಮಿಯಂ ಟಾಪ್ ಸರ್, ಅಂದರೆ party wear tops.
okay
Party wear tops ತೋರಿಸ್ತೀನಿ ನೋಡಿ ಸರ್, ಯಾವ ಥರ ಇದೆ ಅಂತ ಮೆಟೀರಿಯಲ್ಲು. ಒಂದ್ಸರಿ ಕಸ್ಟಮರ್ ನೀಟಾಗಿ ತೋರಿಸಿ ಸರ್.
ಹ್ಞೂ
ಇದು ಪ್ರಿಂಟ್ ಎಲ್ಲ ಹೋಗಲ್ಲ ಸರ್, ಕಲರೆಲ್ಲ ಏನು ಸಿಂಕೇಜ್ ಆಗಲ್ಲ ಸರ್.
ಹ್ಞೂ ಹ್ಞೂ
ಇದ್ರ ಪ್ರೈಸ್ ಬಂದು ಏನು ಅಂತಂದರೆ ಸಾವಿರ ರೂಪಾಯಿಗೆ ನಾಲ್ಕು ಸರ್ ಇದು.
ಸಾವಿರ ರೂಪಾಯಿಗೆ ನಾಲ್ಕು.
ಹಾಂ, ಏನಕ್ಕೆ ಆ ರೇಟ್ ಅಂದರೆ ಒಂದು ಸ್ವಲ್ಪ ಪ್ರೀಮಿಯಮ್ಮು ಗೋಲ್ಡನ್ ಪ್ರಿಂಟು ಮತ್ತು ಸಿಲ್ಕ್ ಬಟ್ಟೆಲಿ ಬರುತ್ತೆ ಸರ್ ಇದು ಮೆಟೀರಿಯಲ್ಲು.
ಓಕೆ.
ತುಂಬ ಚೆನ್ನಾಗಿರುತ್ತೆ, ತೋರಿಸಿ ಸರ್ ಕಸ್ಟಮರ್ಸ್ಗೆ.
ಹ್ಞೂ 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 ಚೆನ್ನಾಗಿದೆ
ಸಾವಿರ ರೂಪಾಯಿ ನಾಲ್ಕು ಸರ್. ಇವತ್ತಿನವರೆಗೂ ನೀವು ಚಿಕ್ಕಪೇಟೆಯಲ್ಲಿ ಎಲ್ಲ ಕಡೆನೂ ಮೆಟೀರಿಯಲ್ ನೋಡಿರ್ಬೋದು. ಇದೇ ಮೆಟೀರಿಯಲ್ನ ಸಾವಿರ ರೂಪಾಯಿಗೆ ಇನ್ನೂರೈವತ್ತು ರೂಪಾಯಿ wholesale ಹೇಳ್ತಾರೆ. ಬಟ್ ನಾವು ಇನ್ನೂರೈವತ್ತು ರೂಪಾಯಿ ಕಸ್ಟಮರ್ಗೆ ಕೊಟ್ಬಿಡ್ತಾ ಇದೀವಿ ನೋಡಿ.
ಹಾಂ ಹಾಂ ಓಕೆ, ಸೊ ರೀಟೇಲ್ಗೆ ನೀವು wholesale ರೇಟಲ್ಲಿ ಕೊಡ್ತಾ ಇದ್ದೀರಾ.
ಹಾಂ ಹೌದು, ರಿಟೇಲ್ಗೆ ಡೈರೆಕ್ಟಾಗಿ ಗಾರ್ಮೆಂಟ್ಸಿಂದ ಹೋಲ್ದು ಡೈರೆಕ್ಟಾಗಿ ಕಸ್ಟಮರ್ ಗ್ರಾಹಕರು ಕೊಡೋದ್ರಿಂದ ಆ ರೇಟಿಗೆ ನೋಡಿ ಸರ್ ನೆಕ್ಕು, ಆ ರೇಟ್ ಕೊಡೋಕೆ ಸಾಧ್ಯ ಸರ್ ನಾವು.
ಹ್ಞೂ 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 ಮಸ್ತಾಗಿದೆ. ಓಕೆ ಓಕೆ
ಇಲ್ಲಿ ನೋಡಿ ಸರ್ ಮೆಟೀರಿಯಲ್ ಯಾವ ಥರ ಇದೆ ಅಂತ. ಬರೀ ತೌಸಂಡ್ಗೆ ಫೋರ್ ಸರ್. ಯಾಕೆಂದರೆ ಎಲ್ಲ ವೀಕ್ಷಕರು ಆಲ್ಮೋಸ್ಟ್ ಚಿಕ್ಕಪೇಟೆಗೆ ಹೋಗಿರ್ತೀರಾ, ಅಲ್ಲಿ wholesale ರೇಟೇ ಇನ್ನೂರೈವತ್ತು ರೂಪಾಯಿ ಇದೆ.
ಹ್ಞೂ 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 ಹೌದು.
ಬಟ್ ನಾವು ಕಸ್ಟಮರ್ಗೆ ಇನ್ನೂರೈವತ್ತು ಕೊಡ್ತಾ ಇದೀವಿ ರಿಟೇಲು. Wholesale ಏನಾದ್ರು ಬೇಕು ಅಂದರೆ ದಯವಿಟ್ಟು ಆದಷ್ಟು ಬೇಗ ಬಂದು ಬಿಡದಿ ಹೋಮ್ ಬ್ರಾಂಚ್ ಇರೋದು ಹೆಡ್ ಆಫೀಸು, ಅಲ್ಲಿಗೆ ಬಂದರೆ ನಿಮಗೆ wholesale ಪ್ರೈಸಿಗೆ ಸಿಗುತ್ತೆ.
ಹ್ಞೂ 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 ಸೊ wholesale ಕೂಡ ಕೊಡ್ತಾ ಇದ್ದೀರಾ, ಬಟ್ ಮೇನ್ ಬ್ರಾಂಚಿಗೆ ಬರಬೇಕು ಬಿಡದಿ.
ಖಂಡಿತ ಸರ್. ಮೇನ್ ಬ್ರಾಂಚಿಗೆ ಬರಬೇಕು. ಬ್ರಾಂಚ್ ಎಲ್ಲಿರುತ್ತೆ ಅಲ್ಲಿಗೆ ಕೊಡಲ್ಲ, ಆ ಏರಿಯಾ ಕೊಡಲ್ಲ, ಬ್ರಾಂಚ್ ಇಲ್ದೇ ಇರೋ ಜಾಗಕ್ಕೆ ಕೊಡ್ತೀವಿ ಸರ್ wholesale ಸೇಲ್ ಮಾಡಿ.
ಓಕೆ ಓಕೆ ಓಕೆ
ಬರೀ ಸಾವಿರ ರೂಪಾಯಿ ನಾಲ್ಕು ನೋಡಿ ಸರ್ ಪ್ರಿಂಟ್ ಯಾವ ಥರ ಇದೆ ಅಂತ.
ಓ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸರ್ ಪ್ರಿಂಟ್ ಇದು.
ಖಂಡಿತ ಸರ್, ಕಮ್ಮಿ ಅಂತಂದ್ರೆ ಒಂದು ಇಪ್ಪತ್ತು ಕಲರ್ ಆದ್ರೂ ಕೊಡ್ತೀವಿ ನಮಗೆ.
ಹ್ಞೂ ಹ್ಞೂ ಹ್ಞೂ
ಅದು ಹಬ್ಬ ಸೀಸನ್ ಇರೋದ್ರಿಂದ ಇಪ್ಪತ್ತು ಕಲರ್ ಕೊಡ್ತಾ ಇದೀವಿ. ಹಬ್ಬ ಎಲ್ಲ ಕಂಪ್ಲೀಟ್ ಆದಮೇಲೆ ಖಂಡಿತವಾಗ್ಲೂ ಒಂದೊಂದು ಒಂದೊಂದು ಪ್ಯಾಟರ್ನಲ್ಲಿ ಒಂದು ಐವತ್ತು ಡಿಸೈನ್ ಆದ್ರು ಕೊಡೋಕ್ಕೆ ಟ್ರೈ ಮಾಡ್ತೀವಿ.
ಹ್ಞೂ ಹ್ಞೂ ಐವತ್ತು.
ಐವತ್ತು ಡಿಸೈನ್ ಕೊಡ್ತೀವಿ ಸರ್. ಯಾಕೆಂದ್ರೆ ಇವಾಗ ಒಂದು ಹದಿನಾಲ್ಕು ಹದಿನೈದು ಬ್ರಾಂಚ್ ಇರೋದ್ರಿಂದ ಖಂಡಿತವಾಗ್ಲೂ ಅದೆಲ್ಲ ಪ್ಲಾನ್ ನಡೀತಾ ಇದೆ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದನ್ನು ಸ್ವಲ್ಪ ಡೀಪಾಗಿ ತೋರಿಸಿ ಕಸ್ಟಮರ್ಸ್ಗೆ. ನೋಡಿ ಸರ್ ಇಲ್ಲಿ ಎಷ್ಟು ಎಂಬ್ರಾಯ್ಡ್ರಿ ವರ್ಕ್ ಇದೆ ಅಂತ.
ಓಕೆ.
ಬಟ್ಟೆ ಎಲ್ಲ ಫುಲ್ಲು ಲೆನಿನ್ ಟೈಪ್ ಇದೆ. ಬೇಕಾದ್ರೆ ನಿಮ್ಮ ಕೈಯಲ್ಲಿ ರಬ್ ಮಾಡಿ ಸರ್, ನೈಲ್ ಇದೆ ಅಲ್ವಾ ಸರ್, ಜೋರಾಗಿ ರಬ್ ಮಾಡಿ ಸರ್. ಇಲ್ಲ ಸರ್ ಬಟ್ಟೆ ಹೊಡೆದೋದ್ರೆ ನೀವು ಕಾಸು ಕೊಡ್ಬೇಡಿ, ರಬ್ ಮಾಡಿ, ಟ್ರೈ ಮಾಡಿ ಸರ್.
ಓ ಇಲ್ಲ, ಏನು ಹೋಗ್ತಾ ಇಲ್ಲ ಬಿಡಿ.
ಏಶಿ ಸರ್ ಇನ್ನೂ ಜೋರ ಮಾಡಿ, ಪರವಾಗಿಲ್ಲ, ಕಸ್ಟಮರ್ ನೀಟಾಗಿ ತೋರಿಸಿ. ಹಾಂ ಉಜ್ಜಬೇಕು, ಬಟ್ಟೆ ಹರಿಯೋವರೆಗೂ ಬಿಡಬೇಡಿ. ಹಾಂ ನೋಡಿ ಸರ್ ಪ್ರಿಂಟ್ ಹೆಂಗಿದೆ ಅಂತ.
ಸೂಪರ್ ಆಗಿದೆ ಸರ್, ಏನೂ ಹೋಗಲ್ಲ.
ಅಷ್ಟು ಕೇರಾಗಿ ತೊಗೊಂಡು ಮಾಡ್ತೀವಿ ಸರ್ ಬಟ್ಟೆನ.
ಹ್ಞೂ Okay, nice.
Sir ಇವಾಗ ತೌಸಂಡ್ಗೆ ಸಿಕ್ಸ್, ತೌಸಂಡ್ಗೆ ಫೈವ್, ತೌಸಂಡ್ಗೆ ಫೋರ್ ಫೋರ್ ನೋಡಿದ್ರಾ. ಇನ್ನು ನಾವು ಅಂಬ್ರಲಾ ತೋರಿಸಿಲ್ಲ, ಟೂ ಪೀಸ್ ಸೆಟ್ ತೋರಿಸಿಲ್ಲ, ತ್ರೀ ಪೀಸ್ ಸೆಟ್ ತೋರಿಸಿಲ್ಲ, ಸ್ಕರ್ಟ್ ತೋರಿಸಿಲ್ಲ, plazo ತೋರಿಸಿಲ್ಲ. ಇವೆಲ್ಲ ಏನಕ್ಕೆ ತೋರಿಸ್ತಾ ಇಲ್ಲ ಪಟಿಯಾಲ ಪ್ಯಾಂಟ್ ಎಲ್ಲ ಅಂತಂದ್ರೆ ಎಲ್ಲ ಎಲ್ ಆರ್ ಕ್ರಿಯೇಷನ್ ತೋರಿಸ್ತಾ ಇದ್ವಿ. ಇದು ಏನಕ್ಕೆ ತೋರ್ಸೋಕ್ಕಾಗ್ತಾ ಇಲ್ಲ ಅಂದ್ರೆ ನಿನ್ನೆ ನೈಟ್ ಅಡ್ವಾನ್ಸ್ ಮಾಡಿದ್ದೀವಿ, ಇವತ್ತು ಬೆಳಗ್ಗೆ ಇಷ್ಟು ನಮ್ಮ ಕೈ ಎಷ್ಟಾಗುತ್ತೆ ಅಷ್ಟು ಬೇಗ ಸೆಟಪ್ ಮಾಡಿದ್ದೀವಿ ಸರ್.
ಸೊ ಒಂದೇ ದಿನದಲ್ಲಿ ಕಂಪ್ಲೀಟ್ ಅಂಗಡಿ ಸೆಟಪ್ ಮಾಡಿದ್ದೀರಾ?
ಒಂದೇ ದಿನದಲ್ಲಿ ಪೂರ್ತಿ ಅಂಗಡಿ ಸೆಟಪ್ ಮಾಡಿದ್ದೀವಿ. ರೀಸನ್ ಏನಕ್ಕೆ ಅಂದ್ರೆ ಹಬ್ಬ ಬರೀ ಐದು ದಿವಸ ಇದೆ, ಹಾಗಾಗಿ ನೋಡಿ ಸರ್ ಇನ್ನೂ ಎಲ್ಲ ಫುಲ್ ಕೆಲಸ ಎಲ್ಲ ಕಂಪ್ಲೀಟ್ ಆಗಿಲ್ಲ.
ಹೌದು, ಓಕೆ. ಹ್ಞೂ ಹ್ಞೂ ಹ್ಞೂ
ಬೇಗ ಕಸ್ಟಮರ್ಗೆ ನಾವು ರೀಚ್ ಆಗಬೇಕು ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದ್ ದಿವಸಕ್ಕೆ ಸೆಟಪ್ ಮಾಡಿದೀವಿ. ಹಂಗಾಗಿ ಫುಲ್ ಸೆಲೆಕ್ಷನ್ ಇಲ್ಲ, ಸ್ವಲ್ಪ ಮಾತ್ರ ಸೆಲೆಕ್ಷನ್ ಇದೆ ಸರ್.
ಹ್ಞೂ ಹ್ಞೂ okay.
ಇವಾಗ Next ನಿಮ್ಗೆ ತೋರಿಸ್ತಾರಂಥದ್ದು ಕಾರ್ಡ್ ಸೆಟ್.
Card set.
ಹೌದು ಸರ್, ಇಷ್ಟೆಲ್ಲ ಮಾಡೋಕ್ಕೆ ಧೈರ್ಯ ಯಾರು ಗೊತ್ತಾ ಸರ್? ನಮ್ಮ ಕಸ್ಟಮರ್ಗಳು ಸರ್.
ಓಕೆ.
ಅವ್ರು ಕೊಡ್ತಾರ ಒಂದು ಆಶೀರ್ವಾದ, ಒಂದು ಸಪೋರ್ಟಿಂದ ಒಂದೇ ದಿನಕ್ಕೆ ಅಂಗಡಿ ಸೆಟ್ ಮಾಡೋಂಥ ಪವರ್ ಬಂದಿದೆ ಸರ್ ನನಗೆ.
Support. ಓಕೆ.
ಸರ್ ನೋಡಿ ಸರ್, ಇದು ಇವಾಗ ಲೈಟ್ ವೇಟ್, ತುಂಬ ಸೆಕೆ ಇರೋದ್ರಿಂದ ನಮ್ಮ ಬೆಂಗಳೂರಲ್ಲಿ ಬಟ್ಟೆ ಮೇಲೆ ವೇರ್ ಮಾಡಿದಾಗ ಅವ್ರಿಗೆ ಫೀಲ್ ಗೊತ್ತಾಗಬೇಕು ಬಟ್ಟೆದು.
ಹ್ಞೂ ಹ್ಞೂ Full light weight.
ಹೌದು, ಸುಮ್ಮನೆ ಏನೋ ಒಂಥರ ಚೀಲ ಹೊಲ್ದಂಗೆ ತುಂಬ ಭಾರ ಇರೋದೆಲ್ಲ ಹೊಲಿಯಲ್ಲ ಸರ್.
ಹ್ಞೂ ಹ್ಞೂ
ತುಂಬ ಲೈಟ್ ವೇಟ್, ಅವ್ರಿಗೆ ಕನ್ಫ್ಯೂಸ್ ಆಗಬೇಕು, ಕಾಟನ್ ಹಾಕೊಂಡಿದ್ದೀನ, ರೇಯನ್ ಹಾಕೊಂಡಿದ್ದೀನ, ಲೆನಿನ್ ಹಾಕೊಂಡಿದ್ದೀನ ಅಂತ. ಆ ಥರ ಬಟ್ಟೆ ಸರ್. ಇಲ್ಲಿ ನೋಡಿ ಸರ್, ಇದು ಸಿಟ್ಟಿಂಗ್ ಎಲ್ಲ ಪ್ರಾಬ್ಲಮ್ ಬರಲ್ಲ ಸರ್.
ಅಷ್ಟು ದೊಡ್ಡದಿರುತ್ತೆ ಸರ್.
ಓಕೆ.
ಇದ್ರ ಪ್ರೈಸ್ ಬಂದು ನೀವು ಆಲ್ಮೋಸ್ಟ್ ನೋಡಿರ್ಬೋದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಸರ್.
ಹ್ಞೂ ಹ್ಞೂ
ಈ ಒಂದು ಬ್ರ್ಯಾಂಡ್ ಆನ್ಲೈನಲ್ಲೂ ಇದೆ. ನಾವು ಕೊಡ್ತಾ ಇರೋದು ಬರೀ ಐನೂರು ರೂಪಾಯಿ sir, card set ಓನ್ಲಿ ಐನೂರು ರೂಪಾಯಿ ಸರ್.
only ಐನೂರು.
ಇದ್ರ ಕಲರ್ಸ್ ನೋಡಿ ಸರ್, ಎಷ್ಟು ಕಲರ್ಸ್ ಇದೆ ಅಂತಂದರೆ ಎಲ್ಲ ಲೈಟ್ ಕಲರಲ್ಲಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಡಾರ್ಕ್ ಕಲರ್ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಡಾರ್ಕ್ ಕಲರ್ ಬೇಕು ಅಂದರೆ ಡಾರ್ಕ್ ಕಲರ್ಸ್ ಮಾಡಿಕೊಡ್ತೀವಿ ಸರ್ ಆದಷ್ಟು ಬೇಗ.
ಓಕೆ, ಸದ್ಯಕ್ಕೆ ಲೈಟ್ ಕಲರ್ಸ್ ಮಾಡಿಸಿದ್ದೀರಾ?
ಹೌದು ಸರ್, ಹೌದು, ಯಾಕೆಂದರೆ ಬೇಸಿಗೆಗಾಲ ಇದೆ ಅಲ್ವಾ.
ಹ್ಞೂ
ನೋಡಿ ಸರ್,
ಓಕೆ, ಸೂಪರ್.
ಇಷ್ಟು ವೆರೈಟಿ ಇದೆ ಸರ್. ಇವಾಗ ಇಷ್ಟು ವೆರೈಟೀಸ್ ಇದೆ, ಎಲ್ಲ ಅಫಿಷಿಯಲ್ ಕಲರ್ಸ್ ಮಾಡಿದ್ವಿ sir. M L X L double X L triple X L ಬರುತ್ತೆ ಸರ್. ತ್ರಿಬಲ್ ಎಕ್ಸ್ ಎಲ್ ಬಂದಿದ ತಕ್ಷಣ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ ಕೇಳಲ್ಲ, ಐನೂರು ರೂಪಾಯಿ. ಎಸ್ ಆರ್ ತೊಗೊಳ್ಳಿ, ಎಮ್ ಆರ್ ತೊಗೊಳ್ಳಿ, ಎಲ್ ಆರ್ ತೊಗೊಳ್ಳಿ, ಎಕ್ಸ್ ಎಲ್ ಆರ್ ತೊಗೊಳ್ಳಿ, ಡಬಲ್ ಎಕ್ಸ್ ಎಲ್ ಆರ್ ತೊಗೊಳ್ಳಿ, ತ್ರಿಬಲ್ ಎಕ್ಸ್ ಎಲ್ ಆರ್ ತೊಗೊಳ್ಳಿ. ನಾವು ಕೇಳ್ತಾ ಇರೋದು ಬರೀ ಐನೂರು ರೂಪಾಯಿ. ಬೇರೆ ಕಡೆ ಎಂಟುನೂರು ರೂಪಾಯಿ ಕೊಟ್ಟು ಮೋಸ ಹೋಗಿರ್ತೀರಾ. ಒಂದ್ಸರಿ L R creation fourteen branch Sunkadakatte ಬಂದು ವಿಸಿಟ್ ಮಾಡಿ. ಅಂದ್ರಲ್ಲಿ ಇಲ್ಲಿ ತುಂಬ ಕಮ್ಮಿಗಿದೆ ಸರ್. ಸರ್ ಇವಾಗ plazo ಪ್ಯಾಂಟ್ ತೋರಿಸ್ತಾ ಇದ್ದೀನಿ ಸರ್. ಇದರಲ್ಲಿ ಒಂದು ಕಸ್ಟಮರ್ಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ನಿಮ್ಮ ಚಾನಲಲ್ಲಿ ನನ್ನ ಕಸ್ಟಮರ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಈ ಒಂದು ಪ್ಯಾಂಟ್ ಯಾವ ಬ್ರ್ಯಾಂಡ್ ಅಂತ ಹೇಳಿದ್ರೆ ಫಸ್ಟ್ ಯಾರು ಹತ್ತು ಜನ ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ಅವ್ರಿಗೆ ಒಂದು ಪ್ಯಾಂಟ್ ಫ್ರೀ ಸರ್.
ಹಾಂ,
ಆ ಕಾಮೆಂಟಲ್ಲಿ ಅವ್ರ ಊರು, ಅವ್ರ ಹೆಸರು ಮತ್ತು ಅವ್ರ ಅಡ್ರೆಸ್ ಹಾಕಬೇಕು. ಕರೆಕ್ಟಾಗಿ ಯಾರು ಕಳ್ಸಿರ್ತಾರೆ ಅವ್ರಿಗೆ ಪೋಸ್ಟ್ ಮಾಡ್ತೀವಿ ಸರ್.
ಓಕೆ.
ಇದು ಒಂದು ತೌಸಂಡ್ಗೆ ಫೋರ್ ಸರ್. ಇದು
ಸೊ ಹತ್ತು ಜನರಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀರಾ ಪ್ಯಾಂಟು, ಬಟ್ ಕರೆಕ್ಟಾಗಿ ಯಾವ ಬ್ರ್ಯಾಂಡು ಅಂತ ಹಾಕಬೇಕು.
ಹತ್ತು ಜನ ಫ್ರೀ, ಕರೆಕ್ಟಾಗಿ ಕಾಮೆಂಟ್ ಹಾಕಬೇಕು ಯಾವ ಬ್ರ್ಯಾಂಡ್ ಅಂತ.
ಓಕೆ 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 ಸೊ ಸಾವಿರಕ್ಕೆ ನಾಲ್ಕಿದು.
ಹೌದು ಸರ್, ಹೌದು. ಸಾವಿರ ರೂಪಾಯಿಗೆ ನಾಲ್ಕು ಸರ್ ಇದು.
ಹ್ಞೂ ಹ್ಞೂ palazzos.
S M L X L double X L ಬರುತ್ತೆ ಸರ್ ಇದು.
ಹ್ಞೂ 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 ಹ್ಞೂ
ನೋಡಿ ಸರ್, ಇಷ್ಟು ಥರ ವೆರೈಟಿ ಬರುತ್ತೆ.
ಓಕೆ
ಏನು ಅಂತಂದರೆ ನಮ್ಮ ಹತ್ರ ಏನಕ್ಕೆ ಇವಾಗ ವೆರೈಟಿ ಇಲ್ಲಿ ಕಮ್ಮಿ ಇದೆ ಅಂತಂದರೆ ಒಂದೇ ದಿವಸದಿಂದ ಸೆಟಪ್ ಮಾಡಿರೋದ್ರಿಂದ ಕಮ್ಮಿ ವೆರೈಟಿ ಇದೆ. ನೀವು ಆದಷ್ಟು ವೀಡಿಯೋ ನೋಡ್ಕೊಂಡು ನಾಳೆ ನಾಡಿದ್ದು ಬರೋಷ್ಟರೊಳಗಡೆ ಖಂಡಿತವಾಗ್ಲೂ ಹಬ್ಬದಷ್ಟೊತ್ತಿಗೆ ತುಂಬ ವೆರೈಟೀಸ್ ಹಾಕಿರ್ತೀನಿ ಸರ್.
Okay super.
Sir ಇವಾಗ ಲೆಗಿನ್ಸು ಸರ್, ಇದು ಬಂದು ಟೋಟಲ್ ಒಂದು ಟೆನ್ ಕಲರ್ಸ್ ಇವಾಗ ಸದ್ಯಕ್ಕೆ ಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ
ಪಕ್ಕ two hundred G S M ಪ್ಯಾಕೆಟ್ leggings. ಬೇಕಾದ್ರೆ ಅವ್ರು ಬಂದು ಚೆಕ್ ಮಾಡ್ಕೋಬೋದು two hundred G S M maintain ಮಾಡಿದಾನೋ ಇಲ್ವೋ ಅಂತ.
ಹ್ಞೂ ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇದೆ sir. Heavy heavy material, ಯಾವುದೇ ರೀತಿ ಸ್ಟಿಚ್ ಓಪನ್ ಆಗೋದಾಗಲಿ ಬಬಲ್ಸ್ ಓಪನ್ ಆಗೋದಾಗಲಿ ಏನು ಕಂಪ್ಲೇಂಟ್ ಬರಲ್ಲ, ಆ ಥರ ಮೇಂಟೈನ್ ಮಾಡಿದ್ವಿ ಸರ್.
okay
ಇದು ಪ್ರೈಸ್ ಬಂದು ಸಾವಿರ ರೂಪಾಯಿಗೆ ಐದು ಸರ್. ಇದರಲ್ಲಿ ಸೈಜ್ ಬಂದು S M L X L double X L ಬರುತ್ತೆ ಸರ್. ಇದರಲ್ಲಿ ತುಂಬ ಒಳ್ಳೆ ಕ್ವಾಲಿಟಿ ಸರ್, ಎಲ್ಲ ಕಾಟನ್ ಮೆಟೀರಿಯಲ್ಲು.
ಓಕೆ. ಹ್ಞೂ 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 ಹ್ಞೂ
ತುಂಬ ನೋಡಿ ಸರ್, ಇಷ್ಟು ವೆರೈಟಿ ಇದೆ, ಎಲ್ಲ ಕಸ್ಟಮರ್ ತೋರಿಸಿ ತುಂಬ ಅಂದರೆ ತುಂಬಾನೇ ಇದೆ. ಏನು ಅಂತಂದರೆ ಇನ್ನೂ ಅಂಬ್ರಲಾ ಮತ್ತು two piece set, three piece set ಇನ್ನೊಂದು ಎರಡು ದಿವಸದಲ್ಲಿ ಬರೋದ್ರಿಂದ ಆದಷ್ಟು ಬೇಗ ಒಳ್ಳೆ ಮೆಟೀರಿಯಲ್ ಸಿಗುತ್ತೆ ಸರ್ ನಿಮಗೆ.
ಓಕೆ ಓಕೆ
ಸರ್ ಈ ಎಲ್ ಆರ್ ಕ್ರಿಯೇಷನ್ ಬ್ರಾಂಚ್ ಫೋರ್ಟೀನ್ನ ರಾಕೇಶ್ ಗೌಡ್ರು ಅನ್ನೋರು ಕೊಟ್ಟಿದ್ದೀನಿ ಸರ್. ಇದು ಈ ಒಂದು ಫ್ರಾಂಚೈಸಿ, ಅವ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ನೀಟಾಗಿ ಹೇಳ್ತಾರೆ.
ಓಕೆ ಸರ್, ಇದು ಲೊಕೇಶನ್ದು ಅಡ್ರೆಸ್ ಒಂದು ಹೇಳ್ಬಿಡಿ ಸರ್ ಎಕ್ಸಾಕ್ಟಾಗಿ.
ಸರ್. Nilagirithopu bus stop, hegganahalli ಕ್ರಾಸಲ್ಲಿ ಬರುತ್ತೆ ಇದು ಶಾಪು. Nilagirithopu ಬಸ್ ಸ್ಟಾಪಲ್ಲಿ ನೀವು ಬಸ್ ಇಳಿದ್ರೆ ಸಾಕು, ನಿಮ್ಗೆ ಎದುರುಗಡೆನೇ ಅಂಗಡಿ ಕಾಣುತ್ತೆ ಸರ್.
Okay okay
ಈ ಒಂದು ಫ್ರಾಂಚೈಸಿನ L R creation fourteenth Rakesh ಗೌಡ್ರು ಅನ್ನೋರು ಕೊಟ್ಟಿದ್ದೀವಿ ಎಲ್ ಆರ್ ಕ್ರಿಯೇಷನ್ ವತಿಯಿಂದ.
ಹ್ಞೂ
ನಮಗೆ ಇವತ್ತಿನವರೆಗೂ ಎಲ್ಲ ಫ್ರಾಂಚೈಸಿಗೆ ಯಾವ ಥರ ಸಪೋರ್ಟ್ ಮಾಡಿದ್ದೀರಾ, ಕೆಲವೊಂದು ಪ್ರಾಬ್ಲಮ್ಗಳು ಬರ್ತದೆ ಫ್ರಾಂಚೈಸಿಲಿ ಗೊತ್ತಾಯಿತು, ಆದಷ್ಟು ಬೇಗ ಅದನ್ನೆಲ್ಲ ಕ್ಲಿಯರ್ ಮಾಡ್ತೀವಿ. ಯಾಕೆಂದರೆ ನಮ್ಗೆ ಅಷ್ಟು ಪ್ರೊಡಕ್ಷನ್ ಕೊಡೋಕ್ಕಾಗ್ತಾಯಿಲ್ಲ. ಈ ಹಬ್ಬ ಮುಗ್ದಾದ್ಮೇಲೆ ಎಲ್ಲ ಪ್ರಾಬ್ಲಮ್ನ ಸರ್ಟಿಫೈಡ್ ಮಾಡಿ ಎಲ್ಲರಿಗೂ ಬಟ್ಟೆ ಸಿಗೋ ಥರ ಮಾಡ್ತೀವಿ. ದಯವಿಟ್ಟು ಏನಾದ್ರು ತಪ್ಪಾಗಿದ್ರೆ ಕ್ಷಮೆ ಇರಲಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ಯಾವ ಥರ ಬೆಳೆಸಿದ್ರೆ ಇದೇ ಥರ ಸಪೋರ್ಟ್ ಮಾಡಿ. ಈ ಒಂದು ಅಂಗಡಿ ಎಲ್ಲಿ ಲೊಕೇಟ್ ಆಗುತ್ತೆ, ಎಲ್ಲಿ ಅಡ್ರೆಸ್ ಅಂತ ನೀಟಾಗಿ ರಾಕೇಶ್ ಗೌಡ್ರವರು ನಿಮ್ಗೆ ತಿಳಿಸ್ಕೊಡ್ತಾರೆ sir.
Sir, Nilgirithope bus stop, Hegganahalli cross, ಸುಂಕದಕಟ್ಟೆಯಲ್ಲಿ ನಿಮಗೆ ನಿಯರ್ ನಿಯರೆಸ್ಟೇ ಬರುತ್ತೆ. ನೀವು ಅಲ್ಲಿ ಬಸ್ ಇಳಿದ ತಕ್ಷಣ ನೀಲಗಿರಿ ತೋಪ್ ಬಸ್ ಸ್ಟಾಪ್ ಎದುರುಗಡೆನೇ ನಿಮಗೆ ಶಾಪ್ ಕಾಣುತ್ತೆ.
ಹ್ಞೂ ಹ್ಞೂ Okay okay sir.